ಎಲ್ಲ ವೀಕ್ಷಕರಿಗೂ ನಮಸ್ಕಾರ ಹಾಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇದೇ ಸೆಪ್ಟೆಂಬರ್ ಹದಿಮೂರನೇ ತಾರೀಕು ಕರ್ನಾಟಕದಾದ್ಯಂತ ವಿಕಾಸ ಪರ್ವ ಎಂಬ ನಮ್ಮ ಚಿತ್ರ ತೆರೆ ಕಾಣ್ತಾ ಇದೆ. ವಿಕಾಸ ಪರ್ವಕ್ಕೆ ಒಂದು ಅದ್ಭುತವಾದ ಅಡಿಬರಹವನ್ನು ಕೊಟ್ಟಿದ್ದೀವಿ, ಕನ್ಫ್ಯೂಷನ್ ಟು ಕನ್ಕ್ಲೂಷನ್ ಅಂತ. ಜೀವನ ಅಂದ ಮೇಲೆ ಕನ್ಫ್ಯೂಷನ್ಗಳು ಸಹಜ ಮತ್ತು ಸದಾ ಇದ್ದೇ ಇರ್ತವೆ. ಸೊ ನಮ್ಮ ಬದುಕಲ್ಲಿರುವ ಕನ್ಫ್ಯೂಷನ್ಗಳಿಗೆ ನಾವೊಂದು ಕನ್ಕ್ಲೂಷನ್ ಕಂಡು ಹಿಡ್ಕೊಳ್ಳಿಲ್ಲ ಅಂತಂದರೆ ಜೀವನ ಚೆನ್ನಾಗಿರಲ್ಲ ಅಲ್ವಾ? ಸೊ ಅಂತಹ ಒಂದು ಎಲ್ಲರ ಬದುಕಲ್ಲಿ ಇರಬಹುದಾದ ಕನ್ಫ್ಯೂಷನ್ ಇದೆ. ಅದಕ್ಕೆ ಒಂದು ಕನ್ಕ್ಲೂಷನ್ ಕಂಡುಕೋಬೇಕು ಅಂತಂದರೆ ವಿಕಾಸ ಪರ್ವ ಸಿನಿಮಾನ ನೋಡೋದಕ್ಕೆ ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬನ್ನಿ. ಇದು ಒಂದು ಸಿನಿಮಾ ವಿತ್ ಎ ಪರ್ಪಸ್. ಮತ್ತೆ ಹೇಳ್ತೀನಿ, Vikasa Parva is a movie with a purpose. So ಒಂದು ಉದ್ದೇಶವನ್ನು ಇಟ್ಕೊಂಡು ಮಾಡಿರೋ ಮೂವಿ. ನೀವೆಲ್ಲ ಬಂದು ಥಿಯೇಟ್ರಿಗೆ ನಮ್ಮ ಸಿನಿಮಾ ನೋಡಿದಾಗ ನಮ್ಮ ಉದ್ದೇಶ ನಿಮ್ಮ ಉದ್ದೇಶ ಆಗುತ್ತೆ, ನಿಮ್ಮ ಕಡೆಯಿಂದ ನಮ್ಮ ಗೆಲುವಾಗುತ್ತೆ, ನಮ್ಮ ಗೆಲುವು ನಿಮ್ಮೆಲ್ಲರ ಗೆಲುವಾಗುತ್ತೆ. ತಪ್ಪದೆ ಬರ್ತೀರಲ್ವಾ ಹದಿಮೂರನೇ ತಾರೀಕು?